Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಹತ್ತನೇ ಆಜ್ಞೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಹತ್ತನೇ ಆಜ್ಞೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತ ಏಳನೇ ಸಾರಿ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಚನ. ಹತ್ತು ಆಜ್ಞೆಗಳಲ್ಲಿ ಕೊನೆಯ ಆಜ್ಞೆ ಹತ್ತನೇ ಆಜ್ಞೆಯಾಗಿದೆ. ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಬ್ಬನ ಮನೆ ಅಂದರೆ ಇವತ್ತು ನಮ್ಮಲ್ಲಿ ಏನೇ ಇಲ್ಲ ಇದ್ರೂ ಕೂಡ ಇನ್ನೊಬ್ಬರ ಆಸ್ತಿ ಪಾಸ್ತಿಯ ಮೇಲೆ, ಬೆಳ್ಳಿ ಬಂಗಾರದ ಮೇಲೆ, ವಾಹನದ ಮೇಲೆ, ಪ್ರಾಣಿ ಪಕ್ಷಿಯ ಮೇಲೆ ಯಾವುದಕ್ಕೂ ನಾವು ಆಸೆ ಇಡಬಾರದು. ಅದು ನನಗಿದ್ದಿದ್ರೆ ಅಂತೇಳಿ ಅಲ್ಲಿ ಏನಾದರೂ ಚಾಡಿ ಅದು ಇದು ಹೇಳಿ ಜಗಳ ಮಾಡಿ ಅದನ್ನು ವಶಪಡಿಸಿಕೊಳ್ಳುವಂಥ ನೋಡುವಂಥದ್ದು, ಜಗಳ ಮಾಡುವಂಥದ್ದು. ಮತ್ತು ಅನೇಕರು ಇವತ್ತು ಕೊಲೆ ಮಾಡಿಸಿ ಇನ್ನೊಬ್ಬರ ಆಸ್ತಿ ಪಾಸ್ತಿಯನ್ನು ವಶಪಡಿಸಿಕೊಳ್ಳೋಕ್ಕೂ ಕೂಡ ನೋಡ್ತಾರೆ. ಇದು ಕೂಡ ಮಹಾ ಒಂದು ದೊಡ್ಡ ಪಾಪ. ಅದು ಮಾತ್ರವಲ್ಲ, ಇವತ್ತು ಕಷ್ಟಗಳಿಗೆ ಆಸ್ತಿ ಇರ್ಬೋದು, ವಾಹನ ಇರ್ಬೋದು, ಬೆಳ್ಳಿ ಬಂಗಾರ ಇರ್ಬೋದು, ಯಾವುದೇ ವಸ್ತುಗಳನ್ನು ಅಡವಿಟ್ಟುಕೊಂಡು ಅದಕ್ಕೆ ಬಡ್ಡಿಗೆ ಬಡ್ಡಿ ಏರಿಸಿ ಅದನ್ನು ತನ್ನದಾಗಿಟ್ಟುಕೊಳ್ಬೇಕು ಅಂತ ನೋಡ್ತಾ ಇದ್ದಾರೆ. ಇನ್ನೊಬ್ಬರನ್ನ ನಾಶ ಮಾಡೋಕ್ಕೂ ನೋಡ್ತಾರೆ. ಅನೇಕ ಇವತ್ತು ಪೂಜಾರಿಗಳು, ಅವರು ಇವರು, ಸ್ವಾಮೀಜಿಗಳು, ಮಠಾಧೀಶರು ಅಂತ ಹೇಳಿಕೊಂಡು ಬಡ ಬಗರ ಆಸ್ತಿ ಪಾಸ್ತಿಯನ್ನು ನುಂಗಿ ನಾವೇ ಒಳ್ಳೆಯದಾಗಬೇಕು, ಅವರನ್ನು ಪಾಪೃತನ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಅನೇಕರು ಇವತ್ತು ಜಾತಿ ಭೇದ ತಂದು ಅವರನ್ನು ಏನು ಇಲ್ಲದೆ ಮಾಡಬೇಕು ಅಂತೇಳಿ ಸುಮ್ಮನೆ ದೇವರ ವಿಷಯವನ್ನು ಹೇಳಿಕೊಂಡು ಸುಳ್ಳು ಸುಳ್ಳು ಹೇಳಿ ವಶಪಡಿಸಿಕೊಳ್ಳೋಕ್ಕೆ ನೋಡ್ತಾರೆ. ಇದೆಲ್ಲ ಮಹಾ ಒಂದು ದೊಡ್ಡ ಪಾಪ. ಸ್ವಲ್ಪ ಸಮಯ ನಡಿಬೋದು, ಆದರೆ ಅಂಥ ಕಷ್ಟಕ್ಕೆ ಒಳಗಾದವರ ಕಣ್ಣೀರು ಹೇಗೆ ಸುರಿಸ್ತದೋ ಅದರ ಎರಡರಷ್ಟು ಕಣ್ಣೀರು ಮತ್ತೆ ಅವರಲ್ಲಿ ಕೂಡ ತುಡಿಯುತ್ತದೆ. ಅದೇ ಒಂದು ಪಾಪದ ಫಲವನ್ನು ಅವರ ಮಕ್ಕಳು ಕೂಡ ಹೊರಬೇಕಾಗ್ತದೆ. ಇದು ನಡೆದು ಹೋಗಿದೆ, ಇವತ್ತು ಕೂಡ ನಡೀತಲೇ ಇದೆ ನನ್ನ ಕಣ್ಣು ಮುಂದೆ.
ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇತರರನ್ನು ಹಾಳು ಮಾಡಿದವರು ಯಾವಾಗಲೂ ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ. ಯಾವುದೇ ರಾಜಕಾರಣಿಗಳು ಇರ್ಬೋದು, ಸಂಘ ಸಂಸ್ಥೆಗಳು ಇರ್ಬೋದು, ಯಾವುದೇ ದೊಡ್ಡ ಒಂದು ಮನುಷ್ಯರು ಇರ್ಬೋದು, ಯಾವನೇ ಇರ್ಬೋದು, ಖಂಡಿತವಾಗಿ ಇತರರ ಆಸ್ತಿ ಪಾಸ್ತಿ ಯಾವುದೇ ವಸ್ತುಗಳನ್ನು ವಶಪಡಿಸಿಕೊಳ್ಳಕ್ಕೆ ಹೋದವರು ಅಡವಿಟ್ಟುಕೊಳ್ಳೋದು ಇದೆಲ್ಲ ಬಹಳ ಒಂದು ದೊಡ್ಡ ಪಾಪ, ಖಂಡಿತವಾಗಿ ಒಳ್ಳೆಯದಾಗುವುದೇ ಇಲ್ಲ. ಹಾಗೆ ಮತ್ತೊಬ್ಬನ ಹೆಂಡತಿ, ಗಂಡಾಳು, ಹೆಣ್ಣಾಳು, ಎತ್ತು, ಕತ್ತೆ ಮುಂತಾದ ಯಾವುದನ್ನು ಆಶಿಸಬಾರದು. ನೋಡಿ, ಅನೇಕರು ಇವತ್ತು ಏನ್ ಮಾಡ್ತಾರೆ, ಹೊರಗಿಂದ ಹೊರ ಒಂದು ರಾಜ್ಯದಲ್ಲಿ ಇರ್ಬೋದು, ಹೊರ ರಾಷ್ಟ್ರದಲ್ಲಿ ಇರ್ಬೋದು, ಅಥವಾ ಹೊರ ರಾಜ್ಯದಲ್ಲಿ ಇರ್ಬೋದು, ಒಂದು ಕಡೆ ಕಷ್ಟ ಸಂಕಟ ದುಃಖ ಬಂದಾಗ ದೇವರು ಇಸ್ರೇಲರನ್ನ ಕಾನಾನ್ ದೇಶದಲ್ಲಿ ಬರಗಾಲ ಬಂದಾಗ ಐಗುಪ್ತ ದೇಶಕ್ಕೆ ಕಳಿಸಿದಾಗೆ ಕಳಿಸ್ತಾ ಇದ್ದಾರೆ. ಆವಾಗ ಏನ್ ಮಾಡಿದ್ರಲ್ಲಿ ಇಸ್ರೇಲರನ್ನ ಬಹಳ ದಂಡಿಸಿದ್ರು. ಇದು ದೇವರಿಗೆ ನೋಡಿ ಕಡೆಗೆ ಇಸ್ರೇಲರನ್ನ ಸಂಪೂರ್ಣವಾಗಿ ಅಲ್ಲಿ ಬಹಳ ಕಷ್ಟ ಸಂಕಟ ದುಃಖಗಳು ನಾನಾ ತರದ ಕಾಯಿಲೆಗಳನ್ನ ಐಗುಪ್ತ ದೇಶಕ್ಕೆ ಬರಮಾಡಿದರು. ಅದು ಮಾತ್ರವಲ್ಲ, ಕೆಂಪು ಸಮುದ್ರದ ನೀರನ್ನ ಅಡ್ಡ ಗೋಡೆಯನ್ನಾಗಿ ನಿಲ್ಲಿಸಿ ಐಗುಪ್ತ ದೇಶದವರನ್ನ ಸಂಪೂರ್ಣವಾಗಿ ಮುಳುಗಿಸಿಬಿಟ್ರು ಅಲ್ಲಿ ಎಂಬುದಾಗಿ ನಾವು ನೋಡ್ತೇವೆ. ಅದುವೇ ಇವತ್ತು ಕೂಡ ನಡೀತಲೇ ಇದೆ. ಕಷ್ಟ ಸಂಕಟ ದುಃಖದಲ್ಲಿ ಬಂದಾಗ ಅವರಿಗೆ ಮನೆ ಮಠ ಇಲ್ಲದಾಗ ಅವರ ಹೆಂಡತಿ ಮಕ್ಕಳಿಗೆ ಸ್ವಲ್ಪ ದುಡ್ಡನ್ನು ಕೊಟ್ಟುಕೊಳ್ಳೋದು, ದಿವಸ ಇಡೀ ಹೊತ್ತು ಮೀರಿ ದುಡಿಸಿಕೊಳ್ಳುವಂಥದ್ದು, ಅವರಿಗೊಂದು ವಿಶ್ರಾಂತಿ ಕೊಡೋದಿಲ್ಲ, ಸರಿಯಾಗಿ ಸಂಬಳ ಇಲ್ಲ, ಊಟಕ್ಕೆ ಇಲ್ಲ. ಆಮೇಲೆ ಜೊತೆಯಲ್ಲಿ ಅವರನ್ನು ಹೊಡೆಯೋದು ಬಡಿಯೋದು ಹಿಂಸೆ ಕೊಡೋದು ಇವತ್ತು ಕೂಡ ಮಾಡ್ತಲೇ ಇದ್ದಾರೆ. ಆಮೇಲೆ ಅವರ ಮಕ್ಕಳನ್ನ ಜೀತದಳನ್ನಾಗಿ ಇಟ್ಟುಕೊಳ್ತಾ ಇದ್ದಾರೆ. ರಾತ್ರಿ ಹಗಲು ದುಡಿಸೋದು, ಅವರಿಗೊಂದು ವಿದ್ಯಾಭ್ಯಾಸ ಇಲ್ಲ, ಆರೋಗ್ಯ ಇಲ್ಲ, ಆ ಮಕ್ಕಳದು ಕೂಡ ಕಣ್ಣೀರು. ಅದು ಮಾತ್ರವಲ್ಲ, ಅವರಲ್ಲಿ ಏನಾದರೂ ಪ್ರಾಣಿಗಳು ಅವು ಇವು ಇದ್ದರೆ ಅದನ್ನು ಕೂಡ ಇವರು ತಗೊಳ್ಳುವಂಥದ್ದು, ವಶಪಡಿಸಿಕೊಳ್ಳುವಂಥದ್ದು, ಸಂಪೂರ್ಣವಾಗಿ ಏನು ಇಲ್ಲದೆ ಮಾಡುವಂಥದ್ದು, ಅನಾರೋಗ್ಯವನ್ನು ಒಂದು ಆರೋಗ್ಯವನ್ನು ಕೂಡ ಸರಿಯಾಗಿ ನೋಡ್ತಾ ಇಲ್ಲ. ನಾನಾ ಥರದ ಇಂಥವರಿಗೆಲ್ಲ ಬಹಳ ಶಿಕ್ಷೆ ಬರ್ತದೆ ಎಂಬುದಾಗಿ ಇಸ್ರೇಲರ ಘಟನೆಯಲ್ಲಿ ಕೂಡ ಇನ್ನು ಅನೇಕ ಕಡೆ ನಾವು ನೋಡ್ಕೊಳ್ಬಹುದು. ಅದೇ ರೀತಿ ಕೂಡ ಮಾಡಿದವರಿಗೆ ಇವತ್ತು ಕೂಡ ನಾನಾ ರೀತಿಯಲ್ಲಿ ನೋಡಿ, ಇವತ್ತು ಮಳೆ ಬರ್ತದೆ, ಚಂಡಮಾರುತ, ಭೂಕಂಪಗಳು, ಸುನಾಮಿಗಳು, ಬೆಂಕಿ ಬೀಳ್ತದೆ, ಸುಟ್ಟು ಹೋಗ್ತದೆ. ಈಗಾಗಲೇ ಅಮೇರಿಕದ ಪರಿಸ್ಥಿತಿ ಏನಾಗಿದೆ, ಸುಡುತ್ತಲೇ ಇದೆ. ಎಷ್ಟೋ ಸಾವಿರ ಮನೆ ಮಠ ಕೋಟ್ಯಾಧೀಶರು ಬೀದಿಗೆ ಬಂದಿದ್ದಾರೆ, ಸರ್ವನಾಶವಾಗಿದ್ದಾರೆ, ಬೆಟ್ಟ ಗುಡ್ಡಗಳು ಜಡೀತಾ ಇವೆ. ಏನಾಗ್ತದೆ, ಭೂಕಂಪ ಆಗ್ತಾ ಇದೆ, ಭೂಮಿ ಒಡೀತಾ ಇದೆ ಸಂಪೂರ್ಣವಾಗಿ. ಟಿಬೆಟಲ್ಲಿ ಏನಾಯ್ತು, ಭೂಮಿ ಒಡೆದು ಅನೇಕರು ಭೂಮಿಯೊಳಗೆ ಹೋದ್ರು. ಇದು ಅರಣ್ಯಕಾಂಡದಲ್ಲಿ ಕೂಡ ಇದೆ, ಭೂಮಿಯು ಬಾಯಿ ಬಿಟ್ಟು ನಿಮ್ಮನ್ನು ನುಂಗಿ ಬಿಟ್ಟರೆಂಬುದಾಗಿ. ಆಮೇಲೆ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಬಂದು ಅವರನ್ನ ಮುತ್ತಿಕೊಳ್ತವೆ. ಹೀಗೆ ಏನಾಗ್ತದೆ, ಇನ್ನೊಬ್ಬರ ಗಂಡಾಳು ಹೆಣ್ಣಾಳು ಮನೆ ಮಠವನ್ನ ಯಾರು ದೋಚಕ್ಕೆ ಬಡ ಬಗ್ಗರನ್ನ ಮತ್ತು ಕಣ್ಣೀರು ಹಾಕಿಸ್ತಾರ. ಸಣ್ಣ ಪುಟ್ಟವರನ್ನು ದೊಡ್ಡವರು, ಐಶ್ವರ್ಯವಂತರು, ಬೇಕಾದ ಹಣವಂತರು, ರಾಜಕಾರಣಿಗಳು ಇವತ್ತು ಮೋಸ ಮಾಡ್ತಾರೋ ಖಂಡಿತವಾದ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದು ಮಾತ್ರವಲ್ಲ, ಹೆತ್ತ ತಂದೆಯ ದೋಷಫಲ ಮೂರು ನಾಲ್ಕು ಮಕ್ಕಳ ತಾ ತಲೆಮಾರಿಗೆ ತಾಯಿಯ ಪಾಪ ಅಳಿದು ಹೋಗದಿರಲಿ, ನನ್ನ ಸಹೋದರ ಸಹೋದರಿ ಅಂತವ್ರನ್ನು ಬೆನ್ನಟ್ಟಿಕೊಂಡು ಹೋಗ್ತದೆ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಇನ್ನೊಬ್ಬರ ಯಾವುದೇ ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಬಡ್ಡಿಗೆ ದುಡ್ಡು ಕೊಡೋದು, ಅವರಿಗಿದ್ದಂಥ ಸಣ್ಣ ಮನೆ ವಾಹನಗಳು ಇರಬಹುದು, ಪ್ರಾಣಿಗಳು ಇರಬಹುದು, ಕಿತ್ತುಕೊಂಡು ಗಂಡ ಹೆಂಡತಿಯನ್ನ ಅಡವಿಟ್ಟುಕೊಳ್ಳುವಂಥದ್ದು, ಒತ್ತಾಳಗಳು ಇಟ್ಟುಕೊಳ್ಳುವಂಥದ್ದು, ಇದೆಲ್ಲ ಮಹಾ ದೊಡ್ಡ ತಪ್ಪು. ದೇವರು ಶಿಕ್ಷೆಯನ್ನು ಕೊಟ್ಟಿದ್ದಾನೆ, ಈಗಲೂ ಕೊಡುತ್ತಲೇ ಇದ್ದಾನೆ, ಇನ್ನು ಮುಂದೆ ಕೊಡೋರು ಕೂಡ ಆಗಿದ್ದಾರೆ. ಹೀಗಿರಲಾಗಿ ಸರ್ವ ಸೃಷ್ಟಿಕರ್ತನಾದಂಥ ಒಬ್ಬನೇ ಒಬ್ಬರು ದೇವರಾದ ದೇವರನ್ನು ಅರಿತುಕೊಳ್ಳದವರಿಗೆ ದೇವರವರಿಗೆ ದರ್ಶನ ಕೊಡಲಿಲ್ಲ, ಅವರಿಗೆ ಅದು ಏನೆಂಬುದೇ ಗೊತ್ತಿಲ್ಲ. ಪ್ರಕೃತಿ ನಿಯಮ ಪ್ರಕೃತಿ ನಿಯಮ ಅಂತ ಹೇಳ್ತಾರೆ. ಅವ ಮಾಡಿದ ಅನಾಚಾರಗಳು ಇದು ಅವರಿಗೆ ಗೊತ್ತಿಲ್ಲ. ಆದರೆ ದೇವರು ನಮಗೆ ತಿಳಿಯಪಡಿಸಿದ್ದಾರೆ, ಪಡಿಸ್ತಲೇ ಇದ್ದಾರೆ ಪ್ರೀತಿಯಿಂದ. ಕಾರಣ ಯಾಕೆಂದ್ರೆ ಯಾರೊಬ್ಬನು ನಾಶವಾಗಬಾರದು. ಯೋಹಾನ ಮೂರು ಹದಿನಾರರಲ್ಲಿ ನಾವು ಇದನ್ನು ಓದುತ್ತೇವೆ. ಆದ್ದರಿಂದ ಈಗಾದರೂ ನೀವು ಅಪೊಸ್ತಲರ ಕೃತ್ಯ ಹದಿನೇಳನೇ ಅಧ್ಯಾಯ ಮೂವತ್ತನೇ ವಚನವನ್ನು ನೋಡುವಾಗ, ನನ್ನನ್ನು ಅರಿಯದ ಕಾಲದಲ್ಲಿ ನೀವು ಮಾಡಿದಂಥ ಪಾಪಗಳನ್ನು ಗಣನೆಗೆ ತಂದುಕೊಳ್ಳಲಿಲ್ಲ, ಇನ್ನಾದರೂ ನಾಲ್ಕು ದಿಕ್ಕಿನಲ್ಲಿ ಅಂದರೆ ಇಡೀ ಭೂಲೋಕದ ಜನರೇ ನನ್ನ ಕಡೆಗೆ ಬರ್ತಾರಂತೇಳಿ ದೇವರು ಶಾಂತಿ ಸಮಾಧಾನದಿಂದ ಕಾಯ್ತಾ ಇದ್ದಾರೆ ಎಂಬುದಾಗಿ ಅಪೊಸ್ತಲರ ಕೃತ್ಯ ಹದಿನೇಳನೇ ಅಧ್ಯಾಯ ಮೂವತ್ತನೇ ವಾಕ್ಯದಲ್ಲಿ ನಾವು ಓದ್ತಾ ಇದ್ದೇವೆ. ಆದ್ರಿಂದ ದೇವರು ದೇವರ ವಾಕ್ಯವನ್ನ ಇವತ್ತು ಆ ದೇವರು ಆರಿಸಿಕೊಂಡವರ ಮುಖಾಂತರ, ಅದರಲ್ಲಿ ವಿಶೇಷವಾಗಿ ಸತ್ಯ ಸುವಾರ್ತೆಗಾಗಿ ಕೆಲವರನ್ನು ಆರಿಸಿಕೊಂಡಿದ್ದಾರೆ, ಅವರ ಮುಖಾಂತರ ಖಡಾ ಖಂಡಿತವಾಗಿ ಇವತ್ತು ಎಚ್ಚರಿಸ್ತಾ ಇದ್ದಾರೆ. ಈ ಮಾತನ್ನ ಕೇಳಿ ಅದಕ್ಕೆ ವಿಧೇಯರಾಗಿ ನಡೆದವರು ನಿಜವಾಗಿ ಭಾಗ್ಯವಂತರು. ಅವರವರ ಮಕ್ಕಳನ್ನು ಎಚ್ಚರಿಸ್ತಾ ಹೋದಾಗ ಆ ಮಕ್ಕಳು ಕೇಳಿ ಅಲ್ಲಿ ವಿಧೇಯರಾದರೆ ಅವರು ಕೂಡ ಭಾಗ್ಯವಂತರು. ಅಂಥ ಕುಟುಂಬ ಸಂಸಾರವನ್ನೇ ದೇವರು ಆಶೀರ್ವಾದ ಮಾಡೋನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯೋಹಾನ ಮೂರು ಹದಿನಾರು ನೋಡುವಾಗ, ಯಾರೊಬ್ಬರೂ ನಾಶವಾಗಬಾರ್ದು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು. ನೋಡಿ, ಆದಾಮನ ಕಾಲದಿಂದ ಮಾಡಿದಂತಹ ಪಾಪಗಳಿಗಾಗಿ ದೇವರು ಪ್ರವಾದಿಗಳ ಮುಖಾಂತರ ಸಾಕ್ಷಿಗಳ ಮುಖಾಂತರ ಹೇಳಿದ ಮಾತನ್ನು ಕೇಳದ ಕಾರಣ ಅದಕ್ಕಾಗಿ ಆ ಭೂಲೋಕದ ಪಾಪಗಳಿಗಾಗಿ ರಕ್ತ ಸುರಿಸಲಿಕ್ಕೆ ತನ್ನ ಬಲಗಡೆ ಆತ್ಮವನ್ನ ಮಗನ ರೂಪದಲ್ಲಿ ಭೂಲೋಕಕ್ಕೆ ಕಳಿಸಿಕೊಟ್ಟು ಪರಿಶುದ್ಧ ರಕ್ತವನ್ನು ಸುರಿಸಿದರು. ಯಾರೊಬ್ಬರೂ ನಾಶವಾಗಬಾರದು ಎಂಬುದಾಗಿ. ಹಾಲೆಲೂಯಾ. ಹಾಗೆ ಇವತ್ತು ದೇವರು ದೇವರ ವಾಕ್ಯವನ್ನು ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಹಾಗೆ ಯೋಹಾನ ಹದಿನಾಲ್ಕನೇ ಅಧ್ಯಾಯದಲ್ಲಿ ಎರಡು ಮೂರು ವಾಕ್ಯದಲ್ಲಿ ಕೂಡ ನಾವು ಇದನ್ನ ನೋಡ್ತಾ ಇದ್ದೀವಿ. ನಾನಿರುವಲ್ಲಿ ನೀವು ಇರಬೇಕೆಂಬುದಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಹೋಗಿ ನನ್ನ ತಂದೆಯಲ್ಲಿ ಅನೇಕ ಬಿಡಾರಗಳಿವೆ, ಅದನ್ನು ಸಿದ್ಧಪಡಿಸಿ ಬರ್ತೇನೆ ನಿಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಎಂಬುದಾಗಿ. ಆವಾಗ ನ್ಯಾಯ ತೀರ್ಪಿನ ದಿವಸ ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಇದನ್ನು ನೋಡಬಹುದು. ದೇವ ಜೀವಿತ ಕಾಲದಲ್ಲಿ ದೇವರು ದರ್ಶನ ಕೊಟ್ಟಾಗ ಅರಿತುಕೊಂಡು ಪಾಪಗಳಿಗೆ ಒಪ್ಪಿ ಪಶ್ಚಾತ್ತಾಪ ಪಟ್ಟು ಮುಂದೆ ಮಾಡದೆ ಹೋಗಿ ನಾವು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಮಾತ್ರ ಖಂಡಿತವಾಗಿ ಪರಲೋಕ. ನ್ಯಾಯತೀರ್ಪಿಗಾಗಿ ಬರುವಾಗ ದೇವರ ಬಲಗಡೆಯಲ್ಲಿ ಕುರಿಗಳಾಗಿ ನಿಲ್ಲಿಸ್ತಾರಂತೆ. ಮಾತು ಕೇಳದವರನ್ನು ದೇವರ ಎಡಗಡೆಯಲ್ಲಿ ಆಡುಗಳು ಅಂದರೆ ಅವರು ಶಾಪಗ್ರಸ್ತರು ಎಂಬುದನ್ನು, ಆಡುಗಳಂದರೆ ಮೇಕೆಗಳು ಶಾಪಗ್ರಸ್ತರಾಗಿರ್ತಾರೆ. ಈ ಎರಡು ಉದಾಹರಣೆಯನ್ನು ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ನಾವಿದನ್ನ ಓದಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ಏನಾಗಿದೆ, ನಾವು ಪರಲೋಕ ಸೇರಬೇಕಾದ್ರೆ, ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದ್ರೆ ದೇವರ ವಾಕ್ಯಗಳಿಗೆ ಸಂಪೂರ್ಣವಾಗಿ ವಿಧೇಯರಾಗಿ ನಾವು ಜೀವಿಸಬೇಕಾಗಿದೆ. ಹಾಗೆ ನಾನಿದ್ದಲ್ಲಿ ನೀವು ಇರಬೇಕೆಂಬುದಾಗಿ, ಹಾಗೆ ದೇವರ ಆಶೀರ್ವಾದವನ್ನು ಈ ಭೂಲೋಕದಲ್ಲಿ ಕೂಡ ನಾವು ಪಡೆಯಬೇಕಾದರೆ ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸಬೇಕಾಗಿದೆ. ಹಾಗೆ ದೇವರು ಇವತ್ತು ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ, ಕೊಡುತ್ತಲೇ ಇದ್ದಾರೆ, ಎಚ್ಚರಿಸಿದ್ದಾರೆ, ಎಚ್ಚರಿಸುತ್ತಲೇ ಇದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಸಂಪೂರ್ಣವಾಗಿ ಖಂಡಿತವಾಗಿ ಹಿಂದೆ ಮಾಡಿದ ಪಾಪಗಳಿಗಾಗಿ ನಾವು ಪಶ್ಚಾತ್ತಾಪ ಪಟ್ಟು ಅದನ್ನು ಮುಂದೆ ಮಾಡದೆ ಭೂಲೋಕದಲ್ಲಿ ಪರಿಶುದ್ಧರಾಗಿ ಜೀ ಭೂಲೋಕದ ಯಾತ್ರೆಯನ್ನು ಮುಗಿಸಿದರೆ ಮಾತ್ರ ಖಂಡಿತವಾಗಿ ನಾವು ಪರಲೋಕ ಸೇರಬಹುದು, ಇಲ್ಲದ್ರೆ ಸೇರಲು ಸಾಧ್ಯವಿಲ್ಲ. ಎರಡು ಕೊರಿಂಥ ಐದನೇ ಅಧ್ಯಾಯ ಹತ್ತನೇ ವಾಕ್ಯಕ್ಕೆ ಬಹಳ ಇಂಬು ಕೊಡ್ತದೆ. ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ನ್ಯಾಯ ತೀರ್ಪಿಗಾಗಿ ಸದಾ ಯೇಸು ಕ್ರಿಸ್ತನ ಸಿಂಹಾಸನದ ಮುಂದೆ ನಿಂತುಕೊಳ್ಳಬೇಕಾಗಿದೆ. ನೋಡಿ, ಜೀವಿತ ಕಾಲದಲ್ಲಿ ಮಾಡಿದಕ್ಕೆ ಸತ್ತ ಮೇಲೆ ಏನೇ ಪೂಜೆ ಮಾಡಿ, ಬಿರಿಯಾನಿ ಮಾಡಿ, ಕೋಟು ಇಡೀ, ಫೋಟೋದ ಮುಂದೆ ಬಿರಿಯಾನಿ ಇಡಿ, ಹೂಮಾಲೆ ಹಾಕಿ, ಕೆಲವರು ಸ್ಮಶಾನವನ್ನ ಶುದ್ಧ ಮಾಡ್ತಾರೆ, ಕೆಲವರು ಕ್ರೈಸ್ತರು. ಇದು ಕೂಡ ಸೈತಾನನ ಕಾರ್ಯವಾಗಿದೆ. ಇಂಥದಕ್ಕೆ ಯಾರು ಹೋಗಬಾರದು, ಏನು ನಡೆಯುವುದಿಲ್ಲ. ಸಾಯಕ್ಕೆ ಮೊದಲು ದೇವರ ದರ್ಶನ ಕೊಟ್ಟ ಮೇಲೆ ದೇವರ ಸತ್ಯ ಸುವಾರ್ತೆಯನ್ನ ಕೇಳಿ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಅದನ್ನು ಬಿಟ್ಟು ನಾವು ಜೀವಿಸಿ ಪರಿಶುದ್ಧರಾಗಿ ಜೀವನ ಹೊಂದಿದರೆ ಮಾತ್ರ, ಈ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಮಾತ್ರ ಪರಲೋಕ ಅಂದರೆ ವೈ ಶಿವನ ಬಳಿಗೆ, ಅಂದರೆ ಯೇಸುವಿನ ಬಳಿಗೆ, ವೈಕುಂಠಕ್ಕೆ, ಪರಲೋಕಕ್ಕೆ ಹೋಗಬಹುದು. ಇಲ್ಲಂದ್ರೆ ಖಂಡಿತವಾಗಿಯೂ ನಾವು ಹೋಗಲು ಸಾಧ್ಯವೇ ಇಲ್ಲ. ಆದ್ದರಿಂದ ಬಹಳ ಎಚ್ಚರ ಬೇಕು. ಮತ್ತೊಂದು ಸಲ ದೇವರು ಈ ಹತ್ತು ಆಜ್ಞೆಗಳನ್ನು ಬಿಡಿ ಬಿಡಿಯಾಗಿ ತಿಳಿಸಲು ಮನಸ್ಸು ಮಾಡಿದರು. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನನ್ನ ಮುಖಾಂತರ ದೇವರು ತಿಳಿಸಿದ್ದಾರೆ. ಇವತ್ತಿಗೂ ಕೂಡ ಹತ್ತು ಆಜ್ಞೆಗಳ ಮುಕ್ತಾಯವಾಯಿತು. ಆದ್ದರಿಂದ ಮತ್ತೊಮ್ಮೆ ಸಾರಿ ಹೇಳವನಾಗಿದ್ದೇನೆ ದೇವರ ನಾಮದಲ್ಲಿ, ದಯವಿಟ್ಟು ದೇವರ ವಾಕ್ಯಗಳಿಗೆ ವಿಧೇಯರಾಗಿ ಅದನ್ನು ಓದಿ ಜೀವಿಸಿ ಅರ್ಥ ಮಾಡಿಕೊಂಡು ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ಇತರರಿಗೂ ಸಾಕ್ಷಿ ಹೇಳುವ ಸಂದರ್ಭ ಸಿಕ್ಕಿದರೆ ದೇವರು ಕೊಟ್ಟಾಗ ಅಂತ ಸಮಯದಲ್ಲಿ ನಾವು ಅದನ್ನು ಸಾಕ್ಷಿ ನುಡಿಯಲೇಬೇಕು ಅಂತ ಸಮಯವನ್ನು ದೇವರು ಕೊಟ್ಟೇ ಕೊಡುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ ಈ ಹಿಂದೆ ಕೂಡ ಮಾರ್ಚ್ ಒಂದರಿಂದ ತಿಳಿಸ್ತಾ ಬರ್ತಾ ಇದ್ದೇನೆ. ದೇವರ ನಾಮದಲ್ಲಿ, ದೇವರೊಂದು ಆಶೀರ್ವಾದದಲ್ಲಿ ಅನೇಕರು ಸುಳ್ಳು, ದಗ, ಮೋಸ, ನೀವು ಏನ್ ಬೇಕಾದ್ರೂ ಮಾಡಿ, ನಿಮ್ದನ್ನ ನೀವು ಮಾಡಿ, ಖಂಡಿತವಾಗಿ ಯೇಸುವಿನ ಮೇಲೆ ವಿಶ್ವಾಸ ಇಡಿ ಅಂತ ಅನೇಕ ಇವತ್ತು ಸುಳ್ಳು ಬೋಧಕರು ಜನಗಳನ್ನ ಹಣಕ್ಕಾಗಿ ವಂಚನೆ ಮಾಡ್ತಾ ಇದ್ದಾರೆ. ಆಗ ನಿಮ್ದನ್ನ ನೀವು ಮಾಡಿ, ಏನೇ ಮಾಡಿ ಅಂತ ಲೋಕದಲ್ಲಿ ಇದ್ದಿದ್ದನ್ನೆಲ್ಲವೂ ಹಿಂದೆ ನಮ್ಮದೇ ಆಗಿತ್ತು. ಅದನ್ನೇ ಮಾಡಿಕೊಂಡು ಯೇಸು ಯೇಸು ಅಂತ ಹೇಳಿದ್ರೆ ದೇವರು ಕ್ಷಮಿಸ್ತಾನ, ದೇವರಂತಹ ಒಂದು ಕೆಟ್ಟವನಾಗಿದ್ದಾನ, ನಾನು ಪರಿಶುದ್ಧನಾಗಿದ್ದೇನೆ ಎಂಬುದಾಗಿ ದೇವರೇ ಹೇಳಿದ್ದಾರಲ್ಲೋ. ನಾವು ಓದ್ತಾ ಇದ್ದೇವೆ, ದೇವರು ಪರಿಶುದ್ಧರಲ್ಲವೋ? ಆಗಿರುವಾಗ ಇಂಥವರ ಒಂದು ಬೋಧನೆಯನ್ನು ಬಹಳ ಬದಿಗೆ ತಳ್ಳಬೇಕು, ಬಹಳ ಎಚ್ಚರ. ಅದು ಮಾತ್ರವಲ್ಲ, ಗ್ರಂಥಗಳ ಬಗ್ಗೆಯೂ ದೇವರ ಬಗ್ಗೆಯೂ ಯಾವುದೇ ಕಾರಣಕ್ಕೂ ಜೀವ ಜಾತಿ ಮತ ಭಿನ್ನ ಭೇದ ತರಬೇಡಿ. ಇದನ್ನು ಕೂಡ ಹಿಂದೆ ನಾನು ತಿಳಿಸಿದ್ದೇನೆ. ದೇವರೆಲ್ಲ ಒಬ್ಬನೇ, ಎಲ್ಲ ಗ್ರಂಥಗಳು ಒಂದೇ, ಹೆಸರುಗಳು ಬೇರೆ, ದೇವರುಗಳಿಗೆ ಹೆಸರುಗಳು ಬೇರೆ. ಆದರೆ ಭೂಲೋಕದಲ್ಲಿ ಮನುಷ್ಯ ಮಾಡಿದ ದೇವರುಗಳು ಯಾವುದೇ ದೇವರಲ್ಲ. ಆದ್ದರಿಂದ ಬಹಳ ಎಚ್ಚರವಿರಿ. ಮತ್ತೊಮ್ಮೆ ತಿಳಿಸೋನಾಗಿದ್ದೇನೆ, ನಮ್ಮ ಸಂಸ್ಕೃತದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಪರಮಾತ್ಮ, ಭಗವಂತ, ಶ್ರೀಮನ್ನಾರಾಯಣ, ಶ್ರೀಕೃಷ್ಣ ಪರಮಾತ್ಮ, ಸರ್ವೇಶ್ವರ, ಪರಮೇಶ್ವರ, ಶ್ರೀಮನ್ನಾರಾಯಣ, ಶ್ರೀನಿವಾಸ ಎಂಬುದಾಗಿ ಇದೆಲ್ಲವೂ ದೇವರು ಒಬ್ಬನೇ, ಸರ್ವಕರ್ಷ ದೇವರು, ಅಗ್ನಿಸ್ತಂಭ, ಮೇಘಸ್ತಂಭ, ವಾಣಿ, ಶಬ್ದ, ಆತ್ಮ ಸ್ವರೂಪನಾದ ದೇವರಾಗಿದ್ದಾರೆ. ಅದೇ ಬೈಬಲಲ್ಲಿ ಯೇಸು, ಯೆಹೋವ, ಸರ್ವೇಶ್ವರ, ಪರಮೇಶ್ವರ, ಭಗವಂತ, ಪರಮಾತ್ಮ, ಶ್ರೀನಿವಾಸ ಅಂತ ಬೈಬಲಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಅದೇ ಮುಸ್ಲಿಮ್ಸ್ ಅವರು ಅಲ್ಲಾಹ್ ಅಕ್ಬರ್ ಎಂಬುದಾಗಿ ಕರೆಯುತ್ತಾ ಇದ್ದಾರೆ. ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ಭಾಷೆ, ಒಂದೊಂದು ಗ್ರಂಥಗಳಿವೆ, ಒಂದೊಂದು ಭಾಷೆಗೆ. ದೇವರು ಎಲ್ಲ ಒಬ್ಬನೇ ಹೊರತು ಎರಡಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ದೇವರುಗಳು ಅಲ್ಲವೇ ಅಲ್ಲ. ಆದರೆ ಮನುಷ್ಯ ಕೈಯಲ್ಲಿ ಮಾಡಿದ ದೇವರುಗಳು ಅವು ದೇವರುಗಳೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಇದನ್ನು ನೀವು ಅದೇ ಅದೇ ಪ್ರಕಾರ ನಡೆದು ಆಶೀರ್ವಾದ ಹೊಂದಿಕೊಳ್ಳಿರಿ. ಮಕ್ಕಳನ್ನು ಕೂಡ ಬಹಳ ಎಚ್ಚರವಾಗಿ ಎಚ್ಚರಿಸಿರಿ, ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ದೇವರು ಅಪೇಕ್ಷಿಸುವುದು ಕೂಡ ಇದನ್ನೇ. ಮಕ್ಕಳಿಗೆ ಚಿಕ್ಕದ್ರಿಂದಲೇ ದೇವರನ್ನು ಅಭ್ಯಾಸ ಮಾಡ್ತಾ ಬರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಾಳೆಯಿಂದ ಶಿಸ್ತಿನ ಭಾಗ ಎಂಬುದಾಗಿ ಕೂಡ ಇದನ್ನು ನಾವು ಓದಬಹುದು, ಅಥವಾ ದೇವರ ಪ್ರೀತಿ, ಸಾರಿ, ದೇವರ ಪ್ರೀತಿಯ ಬಗ್ಗೆ, ಪಾಪ ಕ್ಷಮಾಪಣೆಯ ಬಗ್ಗೆ ನಾಳೆಯಿಂದ ನಾವು ತಿಳಿದುಕೊಳ್ಳುವವರಾಗಿದ್ದೇವೆ. ಅದಕ್ಕಾಗಿ ಪ್ರಾರ್ಥಿಸಿರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಮತ್ತೊಮ್ಮೆ ಹತ್ತು ಆಜ್ಞೆಗಳಲ್ಲಿ ಕೊನೆಯ ಆಜ್ಞೆ, ಹತ್ತನೇ ಆಜ್ಞೆಯನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ತಿಳಿಸುವ ಹಾಗೆ ನೀವು ಆಶೀರ್ವಾದ ಮಾಡಿದ್ದೀರಿ. ಇದನ್ನು ಕೇಳಿದಂತ ಕೇಳುತ್ತಿರುವ ಎಲ್ಲರೂ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪ ಪಟ್ಟು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು, ಸರ್ವಸೃಷ್ಟಿಕರ್ತನು, ಸೇನಾಧೀಶ್ವರನು, ಪರಾಕ್ರಮಶಾಲಿಯು, ಸಮಾಧಾನದ ಪ್ರಭುವು, ನಿತ್ಯಾನಂದ ತಂದೆಯು, ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಆರೋಗ್ಯದಾಯಕನಾದ ದೇವರು ನೀವೇ. ವಾಣಿ, ಅಗ್ನಿಸ್ತಂಭ, ಮೇಘಸ್ತಂಭ ಆದಂಥ ದೇವರು ನೀವೇ. ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ಅನೇಕ ಕಷ್ಟ ಸಂಕಟ ದುಃಖವನ್ನು ಅನುಭವಿಸಿ ಮರದ ಕಂಬಕ್ಕೆ ಏರಿಸಲ್ಪಟ್ಟು ರಕ್ತ ಸುರಿಸಿ ಮರಣ ಹೊಂದಿ ಸಮಾಧಿ ಮಾಡಿಸಿಕೊಂಡು ಮೂರನೇ ದಿವಸ ಪುನರುತ್ಥಾನಗೊಂಡು ನಲವತ್ತನೇ ದಿವಸ ಪರಲೋಕಕ್ಕೆ ಹೋಗಿ ತಂದೆಯಾದ ದೇವರ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ನಮಗಾಗಿ ವಿಜ್ಞಾಪನೆ ಮಾಡುತ್ತಿರುವ ದೇವರು ಕಡೆಗೆ ಯುಗದ ಅಂತ್ಯದಲ್ಲಿ ಭೂಲೋಕಕ್ಕೆ ನ್ಯಾಯ ತೀರ್ಪಿಗೆ ಕೋಟ್ಯಾನುಕೋಟಿ ದೇವದೂತರೊಂದಿಗೆ ಜೆರುಸಲೇಮಿಗೆ ಬೆಂಕಿಯ ಮಧ್ಯದಲ್ಲಿ ಇಳಿದು ಬರುವಂಥ ದೇವರು ನೀವೊಬ್ಬರೇ ಆಗಿದ್ದೀರಿ ಸ್ವಾಮಿ. ಆದ್ದರಿಂದ ಪ್ರತಿಯೊಬ್ಬರನ್ನು ಕ್ಷಮಿಸಿರಿ, ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರೂ ಪರಿಶುದ್ಧರಾಗಲು ಸಾಧ್ಯವಿಲ್ಲ ಸ್ವಾಮಿ. ಪ್ರತಿಯೊಬ್ಬರ ಮೇಲೆಯೂ ನಿಮ್ಮ ಪ್ರೀತಿ ಕರುಣೆ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ಹಾಗೆ ನಿಮ್ಮೆಲ್ಲರನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.